ಸುವರ್ಣಹಳ್ಳಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮ. ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನ ಎಂಟನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗೌರವ. sundrapalya ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುವರ್ಣಹಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮಕ್ಕೆ ನಿವೃತ್ತ ಶಿಕ್ಷಕರು ಸೇರಿದಂತೆ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಶಾಲೆ ಶಿಕ್ಷಕರು ತಮ್ಮ ಅನಿಸಿಕೆಗಳನ್ನು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು. ಶಾಲೆಯ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಗುರುವಂದನಾ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಇನ್ನು ಈ ವೇದಿಕೆಯಲ್ಲಿ ಶಿಕ್ಷಕರಾದ ಶ್ರೀರಾಮಪ್ಪ, ಗೋವಿಂದಪ್ಪ, ರಾಮಸ್ವಾಮಿ, ಐದರ್ ಸಾಬ್, ಗುರ್ರಪ್ಪ, ಶೈಲಕುಮಾರಿ, ಆನಂದ್, ವೆಂಕಟಪ್ಪ, ಗೋವಿಂದ್ ಗೌಡ, ಬ್ರಹ್ಮಯ್ಯ, ನಾಗವೇಣಿ, ರಾಮಾಚಾರಿ, ಆದಿಲ್ ಪಾಷಾ, ಮಂಜುಳಾ, ಪೂರ್ಣಿಮಾ, ಪಾರ್ವತಮ್ಮ, ರಂಜನಿ, ಸುಬ್ರಹ್ಮಣ್ಯ, ಶಾಲಾ ಸಮಿತಿಯ ಅಧ್ಯಕ್ಷ ಬಾಬುರವರನ್ನ ಸನ್ಮಾನಿಸಿ ಹಳೆ ವಿದ್ಯಾರ್ಥಿಗಳು ಗೌರವಿಸಿದರು. ಇನ್ನು ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಊಟದ ತಟ್ಟೆ, ಶಾಲಾ ಬ್ಯಾಗ್, ನೋಟ್ ಪುಸ್ತಕ, ಕಲಿಕಾ ಸಾಮಗ್ರಿ ಸೇರಿದಂತೆ ಪರೀಕ್ಷಾ ಕಿಟ್ಗಳನ್ನು ವಿತರಿಸಿ ವಿದ್ಯಾರ್ಥಿಗಳ ವ್ಯಾಸಂಗಕ್ಕೆ ನೆರವು ನೀಡಿದರು. ಈ ವೇಳೆ ಹಳೆ ವಿದ್ಯಾರ್ಥಿಗಳಾದ ಗೋಪಾಲ್, ಸಾಗರ್, ಹರಿಕೃಷ್ಣ, ಜಗಪತಿ, ನವೀನ್, ಅರವಿಂದ್, ಆರತಿ, ಪ್ರಿಯಾಂಕಾ, ರೇಖಾ, ಸುಗುಣ, ಕೋಕಿಲಾ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ತೊಂಬತ್ತಾರು ತೊಂಬತ್ತೇಳನೇ ಸಾಲಿನಲ್ಲಿ ಸುಬ್ರಹ್ಮಣ್ಯ ಸರ್ ರಾಯಸಂದ್ರಕ್ಕೆ ರಾಯಸಂದ್ರದ ಇಲ್ಲಿ ಮಿಷನ್ ಮಾಡ್ಕೊಳ್ಳುವಾಗ ನಮ್ಮ ಅಪ್ಪ ಒಂದು ಮಾತು ಹೇಳಿದ್ರು, ಏ ಅಪ್ಪ ನಿಂದಂಡಿ ಸುವರ್ಣಹಳ್ಳಿ ತುಂಬಾ ಇರ್ತಾರ ಅಂತಂದ್ರು. ಏನೋ ಗೊತ್ತಿಲ್ಲ, ಆಕ್ಚುಲಿ ಇವ್ರದ್ದು ಬಂದಲ್ಲಿ ಗೊತ್ತಾಯ್ತು. ನಿಜವಾಗ್ಲೂ ಹೇಳ್ತೀನಿ, ಈ ಮೂರು ಶಾಲೆ ಚೇಂಜ್ ಮಾಡ್ತೀನಿ, ಇಂಥ ಸುವರ್ಣಹಳ್ಳಿ ಎಲ್ಲಿಯೂ ಸಿಗಲ್ಲ. ಹಾಗಾಗಿ ನೀವೆಲ್ಲ ಸೇರಿ ಸುವರ್ಣಹಳ್ಳಿ ದೊಡ್ಡ ಚಪ್ಪಾಳೆ ತಟ್ಟಿ. ಇದು ಖಂಡಿತ ಹೇಳ್ತೀನಿ, ತವರು ಮನೆ ಅತ್ತೆ ಮನೆಗಿಂತ ಮೊದಲ ಪ್ರಾಶಸ್ತ್ಯ ಹಾಕೋದು ಯಾವ್ದಾದ್ರೆ ಸುವರ್ಣಹಳ್ಳಿ. ಯಾವುದೇ ಹಬ್ಬ ಆಗಲಿ ನಾವು ಸುಮಾರು ಹತ್ತು ಇಪ್ಪತ್ತು ಕಾಸು ಬರ್ತದೆ, ನಾಲ್ಕೈದು ಅಟೆಂಡ್ ಆಗ್ತೀನಿ. ಈ ಕಡೆ ಕನಿಷ್ಠ ಜ್ಯೂಸು ನೀರು ಮಜ್ಜಿಗೆ ಕುತ್ಕೊಂಡು ಹೋಗ್ತೀನಿ. ಅಂತ ಊರು ಸುವರ್ಣಹಳ್ಳಿಯನ್ನು ನಾನು ನಿಜವಾಗ್ಲೂ ಮರೆಯಕ್ಕಾಗಲ್ಲ. ಹದಿನೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಕೊನೆಗೆ ಒಂದ್ಸಲ ಸುಮ್ಮನೆ ಶಾಂಪಲ್ ಅಂತ ಅಪ್ಲಿಕೇಶನ್ ಹಾಕೊಂಡೆ, ಟ್ರಾನ್ಸ್ಫರ್ ಅಂತ ಹಾಕಿಲ್ಲ. ನಮ್ ಶೇಲ ಮೇಡಮ್ ಬಂದಿಲ್ಲ ಅವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬೇಕಂತ ಹಾಕೊಂಡಿಲ್ಲ. ಆಮೇಲೆ ಮೇಡಮ್ ಇದ್ಕೊಂಡು ನೀವು ಅಂದ್ರೆ ಹದಿನಾಲ್ಕರಲ್ಲಿ ಇನ್ನು ಯಾರೋ ಇದ್ಕೊಂಡು ಯಾವ್ದೋ ಒಂದು ಸ್ಕೂಲ್ ಬಗ್ಗೆ ಹೇಳಿದ್ರೆ ಕನ್ನಡ ಸ್ಕೂಲ್ಗಿಂತ ಉರ್ದು ಸ್ಕೂಲ್ ಸ್ವಲ್ಪ ಈಸಿ ಅಂತಂದ್ರು. ನಾನು ಸುಮ್ಮನೆ ಮನ್ಸಲ್ಲಿ ಇಟ್ಕೊಂಡು ಆ ವರ್ಗಾವಣೆಗೆ ಹೋದೆ. ಇದ್ದಕ್ಕಿದ್ದಾಗೆ ಋಣ ಅಂತ ಋಣ ಸಂಬಂಧ ಕಡಿಮೆ ಏನ್ ಮಾಡಕ್ಕಾಗಲ್ಲ, ಅರ್ಥ ಆಯ್ತಾ? ಅವಾಗ ಹೋದೆ, ಯಾವ್ದೇ ಕೇಸ್ ಹಾಕೊಂಡೆ, ಅರ್ಥ ಆಯ್ತಾ? ಹಾಗಾಗಿ ಇಲ್ಲ ಅಂದ್ರೆ ನಾನು ಸುವರ್ಣಹಳ್ಳಿ ಖಂಡಿತ ಬಿಡ್ತಾ ಇಲ್ಲ. ಮತ್ತೆ ಸುವರ್ಣಹಳ್ಳಿ ಮಕ್ಕಳು ಯಾವ ರೀತಿ ಅಂತ ಹೇಳಿದ್ರೆ, ಒಂದ್ಸಲ ಕಲಿಕಾ ಹಬ್ಬ ಆಯ್ತು, ಕಲಿಕೋತ್ಸವ ಅಂತ ಹೇಳ್ಬಿಟ್ಟು ಪ್ರತಿ ಫಂಕ್ಷನ್ಗೂ ನಾನು ಅಥವಾ ಸುಬ್ರಹ್ಮಣ್ಯ ಮಾಸ್ಟರ್, ಶ್ರೀರಾಮ್ ಮಾಸ್ಟರ್ ಅಂಗಡಿಗೆ ಹೋದ್ರೆ ಪಾಪ ಅವ್ರ ಪೆನ್ನು ಪೆನ್ಸಿಲ್ ಮಗ್ಗಿ ಬಿಟ್ಕೋತಾ ಇದ್ರು. ನಮ್ ರಾಮಸ್ವಾಮಿ ಮಾಸ್ಟರ್ ಇಟ್ಕೊಂಡು, ನೋಡ ನಾಳೆ ಪ್ರೋಗ್ರಾಮ್ ಇದೆ, ಏನು ವಸೂಲಾಗಿಲ್ಲ, ಕನಿಷ್ಠ ನಾಲ್ಕೈದು ಸಾವಿರ ದುಡ್ಡು ಆಗ್ತದೆ ಅಂದ ತಕ್ಷಣ ನಾವು ಒಂದೇ ಮಾತು, ನಾಲ್ಕು ಜನಕ್ಕೆ ಫೋನ್ ಮಾಡಿದೆ, ನೀವು ನಂಬ್ತಿರಲ್ಲ, ಐದು ಸಾವಿರ ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರ ವಸೂಲಾಯ್ತು. ಆಗ ಇಡೀ ದೊಡ್ಡ ಹಬ್ಬನೇ ಆಯ್ತು ಇದೇ ರೀತಿ. ಹಾಗಾಗಿ ವಿದ್ಯಾರ್ಥಿಗಳನ್ನ ಯಾವುದೇ ಕಾರಣದಿಂದ ಮರೆಯಕ್ಕಾಗಲ್ಲ. ಪೆನ್ ಆಗ್ಲಿ, ಪೆನ್ಸಿಲ್ ಆಗ್ಲಿ, ನೋಟ್ಸ್ ಆಗ್ಲಿ, ಅಥವಾ ಪೇಂಟ್ಸ್ ಆಗ್ಲಿ. ನಿನ್ನೆ ನಂದಿನಿ ಅಂತ ಹೇಳ್ತಾ ಇದ್ರು, ನಂದಿನಿ ಅವ್ರು ಸರ್ ಈ ಕನಿಷ್ಠ ಒಂದು ರೂಮ್ ಎರಡು ರೂಮ್ ಪೇಂಟ್ ಹಾಕ್ಸ್ಬೇಕು ಅಂತ ಹೇಳಿದ್ರು. ಹಾಗಾಗಿ ಎಲ್ಲರ ಪರವಾಗಿ ನಾವು ಅಡ್ವಾನ್ಸ್ ಆಗಿ ಅವ್ರು ದೊಡ್ಡ ಚಪ್ಪಲ್ ಕಟ್ಟು. ಅಷ್ಟೇ ಅಲ್ಲ, ಈ ಮೆಡಿಕಲ್ ಅಲ್ಲಿ ಕೆಲಸ ಮಾಡ್ತಾರೆ ನಮ್ಮ ವಿಜಯ್ ಅವರ ಫ್ಯಾಮಿಲಿ, ಮೀನಾ ಆಗ್ಬೋದು, ನಮ್ಮ ಶೈಲ ಆಗ್ಬೋದು. ಹೇಳ್ಬಾರ್ದು ಅನೇಕ ಸಲ ಮತ್ತೆ ನಿರೀಕ್ಷೆ ಆಗ್ಬೋದು. ನಾವು ಹಿರಿಯರು ಕರ್ಕೊಂಡ ತಕ್ಷಣ ನಮ್ಮನ್ನು ಮುಟ್ಸಲ್ಲ ಸರ್, ನಾವು ನಿಮ್ ಗುರುಗಳು ಏನ್ ಬೇಕಾ ಸೇವೆ ಮಾಡ್ತಿದ್ದೆ ಬಿಟ್ಟು ಮೆಡಿಕಲ್ ಕಾಲೇಜ್ ಆಗ್ಬೋದು ಅಥವಾ ಕಾಲೇಜ್ ಆಗ್ಬೋದು, ಹೇಳ್ಬೋದು ಅಷ್ಟೊಂದು ಸೇವೆ ಮಾಡ್ತಾ ಇದ್ರೆ. ಇದು ಅನೇಕ ವಿಚಾರ ಕೇಳಿ ತಿಳ್ಸಕ್ಕೆ ಇಷ್ಟಪಡ್ತೀನಿ, ಬಟ್ ಕಾಲಾವಕಾಶ ಕಡಿಮೆ. ಮುಖ್ಯ ಪ್ರಾಯೋಜಕರಾದಂತಹ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಸಾಲಿನ ಪ್ರಿಯಾಂಕ ಆಗ್ಬೋದು, ಆರ್ಕ ಆಗ್ಬೋದು, ರೇಖಾ ಆಗ್ಬೋದು, ನವೀನ್, ಇನ್ನು ಸುಮಾರು ಜನ ಇದ್ದಾರೆ, ಅರವಿಂದ್. ನೀವು ನಿಮಗೆ ಮತ್ತೆ ನಿಮ್ಮ ಹಿರಿಯರಿಗೂ ಕಿರಿಯರಿಗೂ ಬೇರೆ ಒಳ್ಳೆ ಮಾಡಲಿ, ನೀವು ಸಾವಿರದ ಲಕ್ಷ ಕೋಟಿಗಳ ಆಸ್ತಿ ನಿಮಗೆ ಬರಲಿ, ಬೇರೆ ಒಳ್ಳೆ ಮಾಡಲಿ, ಆಯುಷ್ ಆರೋಗ್ಯ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಅಷ್ಟೇ ಅಲ್ಲ, ನೀವು ಕೆಲವು ಮದುವೆ ಆಗಿದೆ, ದಯವಿಟ್ಟು ತಿಳ್ಕೊಳ್ಳಿ, ಮದುವೆ ಆದ ತಕ್ಷಣ ನೀವು ಹೋದ ತಕ್ಷಣ ನೀವು ಮತ್ತೆ ನಾವು ನೋಡ್ಕೊಳ್ಳಿ, ಯಾರೋ ಮಾಸ್ಟರ್ ಹೇಳ್ತಾ ಇದ್ರು, ಅತಿಥಿಗಳು ನೋಡ್ಕೊಳ್ಳಿ, ಒಳ್ಳೆಯ ಸುಸಂಸ್ಕೃತರಾಗಿ ಒಳ್ಳೆಯ ವ್ಯಕ್ತಿಗಳಾಗಿ ದೇಶ ಪ್ರೇಮ ಬೆಳೆಸ್ಕೊಳ್ಳಿ ಅಂತ ಹಾರೈಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸುವರ್ಣ ಗ್ರಾಮಕ್ಕೆ. ದೊಡ್ಡ ಚಪ್ಪಾಳೆ ನಿಮಗೆ.
ಇದು ನಾನು ಓದಿರೋ ಶಾಲೆ, ನನ್ನ ಶಾಲೆ, ನನ್ನ ಶಾಲೆ ಹೀಗೆ ಯ- ಯಾವಾಗ ನೋಡಿದ್ರು ನಾವು ಮದುವೆ ಮನೆ ತರ ಸಿಂಗಾರ ಮಾಡಿರ್ತಾರೆ. ಈ ಶಾಲೆಯನ್ನು ನೋಡಿದ್ರೇನೆ ನನ್ಗೆ ತುಂಬಾ ಆಸೆ. ಯಾವಾಗೂನು ನಾ ಈ ಶಾಲೆ ನನ್ನ ಒಂದು ಆಸೆ. ಅದು ಇಲ್ಲಿ ಸೇರಿರೋ ಎಲ್ಲಾರೂನು ನಮ್ಮ ಶಾಲೆ ನಮ್ಮದು ಅನ್ನೋ ಒಂದು ಆಸೆಯನ್ನ, ಆಶಾಭಾವನೆಯನ್ನ ಬೆಳೆಸ್ಕೊಂಡು ಈ ಶಾಲೆಯನ್ನ ಹಿಂಗೆ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಆಸೆ. ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರೋರು ನಮ್ಮ ಗುರುಗಳಾಗಿ ಆಗಿರ್ತಕ್ಕಂತ ರಾಮಸ್ವಾಮಿ ಸರ್ ಅವರು ಬಂದಿದ್ದಾರೆ, ಮತ್ತೆ ಐದರ್ ಸಾಬ್ ಮಾಸ್ಟರ್ ಅವರು, ಆ ಸುಬ್ರಹ್ಮಣ್ಯ ಸರ್ ಅವರು, ಮತ್ತೆ ಇಲ್ಲಿ ಗುರಪ್ಪ ಸರ್ ಅವರು, ಇವರು ಶ್ರೀರಾಮಪ್ಪ ಸರ್ ಅವರು, ಗೋವಿಂದಗೌಡ ಸರ್ ಅವರೇ, ಮತ್ತೆ ಬ್ರಹ್ಮ ಅವರೇ, ಮತ್ತೆ ಆನಂದಮ್ಮ ಅವರೇ, ಮಂಜುಳಮ್ಮನ ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿ ಸೇರಿರುವ ಎಲ್ಲ ಊರಿನ ಹಿರಿಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ಮಂದ್ರೆ, ಮತ್ತೆ ಇಲ್ಲ ಇಲ್ಲಿ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಎಲ್ಲಾನು ನಮ್ಮನ್ನ ಗುರುತಿಸೋದ ಗುರುತಿಸಿರೋದಕ್ಕೆ ತುಂಬಾ ತುಂಬಾ.
ಗೊತ್ತಿಲ್ಲ. ವೆಂಕಟಮ್ಮ ಮೇಡಮ್ ಫೋನ್ ಮಾಡಿದ್ರು, ಹ್ಮ್ ಹಿಂಗೆ ಆಯೋಜನೆ ಮಾಡಿದ್ದಾರೆ, ಗೊತ್ತಾಯ್ತಾ ಅಂತ. ಇಲ್ಲ, ನನಗೆ ಗೊತ್ತಿಲ್ಲ ಅಂದ್ರೆ ಆಮೇಲೆ ಎರಡು ದಿವಸ ಇತ್ತು, ಇಲ್ಲ ಹೇಳ್ತಾರೆ ಆರ್ ಕೆ ಸಿ ಸರ್.
ಅಂತ ಹೇಳ್ದೆ. ಇದನ್ನ ಆಯೋಜನೆ ಮಾಡಿರೋದು ನನಗೆ ತುಂಬಾನೇ ಖುಷಿ ಆಗೋಯ್ತು. ನಮ್ಮನ್ನ ಇಷ್ಟೊಂದು ತಿಳ್ಕೊಂಡು, ಇಷ್ಟೊಂದು ಅಭಿಮಾನ ಇಟ್ಕೊಂಡು, ನಮ್ಮನ್ನ ಇಲ್ಲಿವರೆಗೂ ಕರೆದು ನಮ್ಮ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರಲ್ಲ, ನಮ್ಗೆ ಇನ್ನೇನ್ ಬೇಕು ಅಂತ ಹೇಳಿ ನಮ್ಗೆ ನಮ್ಗ ಇದು ಒಂದ್ ಸ್ಕೂಲ್ ಅಲ್ಲಿ ನಮ್ಗೆ ಜಡ್ಜ್ ಆಗಿ ಹಾಕಿದ್ರು ಕಲಿಕಾ ಹಬ್ಬಕ್ಕೆ. ಆಮೇಲೆ ನಮ್ ಸಿ ಆರ್ ಪಿಗೆ ಹೇಳ್ಬಿಟ್ಟು, ನಾನ್ ಬರಲ್ಲ ಸರ್, ಹಿಂಗ್ ಹೋಗ್ಬೇಕು, ನಮ್ಮನ್ ಕರೆದಿದ್ದಾರೆ ನಮ್ಮ ಹಳೆ ವಿದ್ಯಾರ್ಥಿಗಳು, ನನಗೆ ಅದಕ್ಕಿಂತ ಇದು ಮುಖ್ಯ ಅಲ್ಲ ಸರ್ ಅಂತ ಹೇಳಿದ್ದಕ್ಕೆ ಅವ್ರ ಬೇಗ ಇದಕ್ಕಿಂತ ಒಂದು ದೊಡ್ಡ ಗಿಫ್ಟ್ ಇನ್ಯಾವುದೂ ಇಲ್ಲ. ನಾವು ಒಳ್ಳೆ ಮನೋಭಾವನೆಯಿಂದ ಒಳ್ಳೆತನದಿಂದ ಇದ್ರೆ ನಮ್ಮನ್ನ ಎಂತ ಜಾಗಕ್ಕಾದ್ರೂ ಜನ ಕರೆಯೋದುಂಟು. ನಮ್ಗೆ ಇಂಥ ಒಂದು ಅವಕಾಶ ಕೊಟ್ಟ ನಮ್ಮ ವಿದ್ಯಾರ್ಥಿಗಳಿಗೆ ವಂದಿಸುತ್ತಾ ಅವರ ಜೀವನ ಸುಖಮಯವಾಗಿ ಸಾಗಲಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಈಕ್ವಲ್ ಟು ಉತ್ಸವ ಅಂತಾರೆ. ಎಲ್ಲಿ ಉತ್ಸಾಹ ಇರುತ್ತೋ ಅಲ್ಲಿ ಉತ್ಸವ ಇರುತ್ತಂತೆ. ಸೊ ಆ ತರ ಆಯೋಜನೆ ಮಾಡಿದ್ರು. ಇವತ್ತೊಂದು ಹಬ್ಬದ ತರ ಮಾಡ್ತಾ ಇದ್ದೀರಿ. ತುಂಬಾ ತುಂಬಾ ಧನ್ಯವಾದಗಳು. ಸೊ ಮಕ್ಕಳಿಗೆ ನಾನೊಂದೇ ಹೇಳೋದು, ಆ, ಮಕ್ಕಳಲ್ಲಿ ಕರೇಜು ಮತ್ತು ಕ್ಯಾರೆಕ್ಟರ್ ಎರಡು ಬೆಳೆಸಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಕರೇಜ್ ಇರ್ಬೇಕು ಮಕ್ಕಳಿಗೆ, ಎಲ್ಲೋದ್ರು ಆ ಕರೇಜ್ ಇರ್ಬೇಕು, ಒಳ್ಳೆ ಕ್ಯಾರೆಕ್ಟರ್ ಇರ್ಬೇಕು. ಆ ಕ್ಯಾರೆಕ್ಟರ್ ಇದ್ರೆ ಡೆಫಿನೆಟ್ ಆಗಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು ಲೈಫ್ ಅಲ್ಲಿ ಸಕ್ಸಸ್ ಆಗ್ತಾರೆ. ಅದೇ ತರನೇ ಆ ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಯಾರನ್ನು ಮಕ್ಕಳನ್ನೇ ಆಸ್ತಿ ಮಾಡಬೇಡಿ. ಮಕ್ಕಳಿಗೆ ಆಸ್ತಿ ಮಾಡಿದ್ರೆ ಕಳ್ಕೋಬಹುದು, ಮಕ್ಕಳನ್ನೇ ಆಸ್ತಿ ಮಾಡಿದ್ರೆ ಕಲಿಯೋಕ್ ಚಾನ್ಸಸ್ ಇಲ್ಲ ಅವರಿಗೆ. ಸೊ ಅದಕ್ಕೋಸ್ಕರ ಎಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನಾನು ಈ ಶಾಲೆಯಲ್ಲಿ ಒಂದು ವರ್ಷದ ಕಾಲ ಸೇವೆ ಸಲ್ಲಿಸಿದ್ದೀನಿ. ಆ, ಅದು ನಿಯೋಜನೆ ಮೇಲೆ ನಮಗೆ ಹೈದರ್ ಸಾಬ್ ಗುರುಗಳಿದ್ರು, ಮತ್ತೆ ನಮ್ಮ ಆ, ಶ್ರೀ ಶ್ರೀರಾಮಪ್ಪ ಸರ್, ಮತ್ತೆ ನಮ್ಮ ಗೋವಿಂದ ಗೌಡ್ರು, Shailakumari madam, Venkatamma madam, Ananda madam ಅವರಿದ್ರು, ಆನಂದಮ್ಮ ಮೇಡಮ್ ಅವರು. ಸೊ ನನಗೆ ಇಲ್ಲಿ ಬಂದಿದ್ದಕ್ಕೆ ಒಂದು ಬೆನಿಫಿಟ್ ಅಂದ್ರೆ ನನಗೆ ತುಂಬಾ ಮಿತ್ರರು ಸಿಕ್ಕಿದ್ರೆ, ಅದರಲ್ಲಿ ನನಗೆ ಆತ್ಮೀಯ ಮಿತ್ರರು ಸಿಕ್ಕ ನಮ್ ಗೋವಿಂದ ಗೌಡ ಸಾರು. ನಾವು ಈಗ್ಲೂ ಅಷ್ಟೇ ಪ್ರಾಣ ಸ್ನೇಹಿತರು, ನಾವೇನೇ ಆಗ್ಲಿ ಒಟ್ಟಿಗೆ ಮಾಡ್ತೀವಿ, ಆ ತರನೇ ಇದ್ದೀವಿ, ಹಂಗೆ ಇರೋಣ ಅಂತ ಹೇಳ್ತಾ. ಸೊ ಸಮಯದ ಅಭಾವ ಇದೆ, ಇನ್ನೂ ಮಾತಾಡ್ಬೋದು ಇದ್ರಲ್ಲಿ. ಸೊ ಎಲ್ರು ಮಕ್ಕಳೆಲ್ಲಾನು ಸರ್ ನಾನು ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಏನ್ ಓದ್ತಾ ಇದ್ದೀರಿ ಅಂತ ಹೇಳಿದ್ರೆ ಪುಸ್ತಕ ಓದಲ್ಲ, ಫೇಸ್ಬುಕ್ ಓದ್ತಾ ಇದ್ದೀನಿ ಅಂತಾರೆ. ಫೇಸ್ಬುಕ್ ಓದ್ಬೇಡಿ ದಯವಿಟ್ಟು, ಪುಸ್ತಕ ಓದಿ. ನಮ್ಮ ಆದಿಲ್ ಪಾಷಾ ಸರ್ ಅವರು ಹೇಳ್ತಾ ಇದ್ರು, ಮತ್ತೆ ನಮ್ಮ ಆರ್ ಕೆ ಸಿ ಸರ್, ಮತ್ತೆ ನಾಗವೇಣಿ ಮೇಡಮ್ ಅವರು ಹೇಳ್ತಾ ಇದ್ರು, ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಏನು ಪ್ರಯೋಜನ ಇಲ್ಲ. ಇದೆಯಾ? ಜೋರಾಗಿ ಹೇಳ್ಬೇಕು, ಇದೆಯಾ? ಇದ್ದಂಗೆ ವಾಯ್ಸೇ ಬರ್ತಾ ಇಲ್ಲ ನಿಜವಾಗ್ಲೂ ಅಲ್ವಾ? ಸೊ ಪುಸ್ತಕ ಓದಿ ಮೇಡಮ್ ಅವ್ರು ಹೇಳ್ತಾ ಇದ್ರಲ್ಲ, ತಲೆ ಬಗ್ಗಿಸಿದ್ರೆ ತಲೆ ಎತ್ತಿ ಯಾವಾಗ್ಲೂ ನಿಲ್ಬೋದು ಅಂತ ಹೇಳ್ತಾ. ಸೊ ಈ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂತ ನಮ್ಮ ಆರ್ ಕೆ ಸಿ ಸರ್, ನಮ್ಮ ಆದಿಲ್ ಪಾಷಾ ಸರ್ ಮತ್ತೆ ನಾಗವೇಣಿ ಮೇಡಮ್ ವಂದಿಸುತ್ತಾ thank you so much, thank you, thank you.
ವಾತಾವರಣವನ್ನ ಕಲ್ಪಿಸ್ತಂತ ಈ ಹಬ್ಬದ ತರ ಮಾಡ್ತಾ ಇರೋಂಥದ್ದು ಸಂತೋಷದ ವಿಷಯ. ಮತ್ತೆ ಅವರು ನೆನ್ಸ್ಕೊಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಅಲ್ಲಿಂದ ನಾನು ಇಲ್ಲ ಇದು ನೋಡ್ಲೇಬೇಕು ಅಂತ ಆ ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಇಲ್ಲ ಬರಕ್ಕಾಗಲ್ಲ ಅನ್ಕೊಂಡಿದ್ರು ಸಹ ಇಲ್ಲ ಬರ್ಲೇಬೇಕು ಈ ಕಾರ್ಯಕ್ರಮಕ್ಕೆ ಅಂತ ತಿರ್ಗಾ ಮತ್ತೆ ಎಲ್ಲ ಫೋನ್ ಮಾಡಿದಾಗ ನಾನು ಇಲ್ಲ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಆ ಮಕ್ಳು ಕಲ್ಸಿದ್ಕು ನಮ್ಮನ್ನ ನೆನೆಸ್ಕೊಂತ ಇದಾರಲ್ಲ ಅದೊಂದು ಸಾಕು ಅಂತ ಹೇಳ್ತಾ ಮಕ್ಕಳಿಗೆ, ಹಿರಿಯ ವಿದ್ಯಾರ್ಥಿಗಳಿಗೆ ಮತ್ತೆ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿರುವಂತ ಮುಖ್ಯ ಶಿಕ್ಷಕರು ಮತ್ತೆ ಎಲ್ಲರಿಗೂ ಸಹ ಪೋಷಕರು ಮಕ್ಕಳಿಗೆ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಇರ್ತಕ್ಕಂತ ಹಳೆ ವಿದ್ಯಾರ್ಥಿಗಳ ಬಳಗದವರೇ ಹಾಗೂ ನನ್ನ ನೆಚ್ಚಿನ ಪುಟಾಣಿಗಳು, ಎರಡ್ ಸಾವಿರದ ಹದಿಮೂ ಹನ್ನೆರಡು ಮತ್ತೆ ಹದಿಮೂರನೇ ಸಾಲಿನ ಹತ್ತನೇ ತರಗತಿಯೇ ತರಗತಿ ವಿದ್ಯಾರ್ಥಿಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮಗೆ ಸರ್ಕಾರದಿಂದ ಒಂದು ಆದೇಶ ಬಂದಿರುತ್ತೆ. ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಶಾಲೆಯಲ್ಲೂ ವಿದ್ಯಾರ್ಥಿಗಳು ಒಂದು ಸಂಘ ಮಾಡಿ ಆ ಸಂಘದಲ್ಲಿ ಒಂದು ಮೂವತ್ ನಲ್ವತ್ ಮಕ್ಕಳನ್ನ ಸೇರ್ ಮಾಡುತ್ತಾ ಒಂದ್ ದಿವಸ ಕಾರ್ತಿಕ್, ಆ ವಿದ್ಯಾರ್ಥಿ ಕೂಡ ಇಲ್ಲೇ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ, ಏನಪ್ಪಾ ಈ ತರ ನಮ್ಗೆ ಸರ್ಕಾರದಿಂದ ಒಂದು ಆದೇಶ ಬಂದಿದೆ, ಆ ಈ ಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕುಪ್ಪಂಪಾಳ್ಯ ಶಾಲೆ ಓಪನ್ ಆಗಿರೋದು, ಆಗಿನಿಂದ ಇರ್ತಕ್ಕಂತ ವಿದ್ಯಾರ್ಥಿಗಳು ಒಂದು ಇಪ್ಪತ್ತು ಮೊಬೈಲ್ ನಂಬರ್ಗಳನ್ನು ಕೊಡಪ್ಪ ಅಂತ ಹೇಳ್ದೆ. ಅವರು ಎಲ್ಲಾ ಪಾಪ ನಂಬರ್ಗಳನ್ನೆಲ್ಲ ಸೆಂಡ್ ಮಾಡಿದ್ರು. ಆಗ್ಲೂ ಯೋಚನೆ ಮಾಡಿದೆ, ಇದು ಮಾಡ್ಬೋದಾ, ಆಗತ್ತಾ, ಹೇಗೋ ಅಂತ. ಮತ್ತೆ ಒಂದ್ ದಿವಸ ಸರ್ಕಾರದಿಂದ ಕಡ್ಡಾಯವಾಗಿ ಮಾಡ್ಲೇಬೇಕು ಅಂತ ಆದೇಶ ಬರುತ್ತೆ. ನಾನು ಒಂದು ಬಳಗವನ್ನ ಕಟ್ಟಿದೆ, ಒಂದು ಸುಮಾರು ಎರಡೂವರೆ ತಿಂಗಳಾಯ್ತು. ಆಗ ನಾನು ಒಂದು ರಿಕ್ವೆಸ್ಟ್ ಕೂಡ ಮಾಡಿದೆ ಮಕ್ಕಳಲ್ಲಿ, ನಿಮ್ಮ ಸಹಕಾರ ನಮಗೆ ಬೇಕೇ ಬೇಕು. ಆತರ ಮಾಡಿ ಒಂದು ಹದಿನೈದು ದಿವಸಕ್ಕೆ ಒಂದಿಬ್ಬರು ವಿದ್ಯಾರ್ಥಿಗಳು ಶಾಲೆ ಹತ್ರ ಬಂದ್ರು. ಮೇಡಮ್, ಈ ಶಾಲೆಯಲ್ಲಿ ಮಕ್ಳು ಎಷ್ಟಿದ್ದಾರೆ, ಆ ಮಕ್ಕಳಿಗೆ ನಾವೇನಾದ್ರೂ ಒಂದು ಗಿಫ್ಟ್ ಕೊಡ್ಬೇಕು ಅನ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಸರಪ್ಪ ಆಯ್ತು ಅಂತ ಹೇಳಿದೆ. ಮತ್ತೆ ಒಂದ್ ವಾರ ಆದ್ಮೇಲೆ ಇನ್ನೊಂದಿಬ್ರು ಹುಡುಗರು ಬಂದ್ರು. ಮೇಡಮ್, ನಾವ್ ಇಲ್ಲಿ ಓದಿ ಸುವರ್ಣಹಳ್ಳಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಸುಮಾರು ಜನ ಇದ್ದೀವಿ, ಆ ಶಾಲೆ ಈ ಶಾಲೆ ಎರಡನ್ನು ಮರ್ಜ್ ಮಾಡ್ಕೊಂಡು ಒಂದ್ ಶಾಲೆಯಲ್ಲಿ ಆಯೋಜನೆ ಮಾಡ್ತೀವಿ. ಸರಪ್ಪ ಆಯ್ತು, ಹಂಗೆ ಮಾಡಿ. ಒಂದ್ಸಲ ನಮ್ಮ ಸ್ಕೂಲಲ್ಲಿ ಕೂಡ ಈ ತರ ಮಾಡಿ ಅಂತ ಕೂಡ ಹೇಳಿದ್ದು ಉಂಟು. ಅವರನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ದೂರಿಯಾಗಿ ಮಾಡ್ತಾ ಇರೋದು ನಂಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಇದನ್ನಂತೂ ಮರೆಯಕ್ಕೆ ಆಗೋದಿಲ್ಲ. ಇದೇ ರೀತಿ ಪ್ರತಿ ವರ್ಷ ಈ ಇಂತಹ ಮಕ್ಕಳಿಗೆ ನೀವೊಂದು ಸಹಕಾರವನ್ನು ಕೊಡ್ತಾ ಇದ್ರೆ ದೇವರು ನಿಮ್ಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದನೆ.
ಅಂದ್ರೆ ಇಂಥ ಅವಕಾಶ ಯಾರಿಗೂ ಎಲ್ಲಿ ಆ, ಬೇಕಂದಾಗ ಸಿಗೋದಿಲ್ಲ. ಅಂತಹ ಒಂದು ಸುವರ್ಣ ಅವಕಾಶ ಇಲ್ಲಿ ಶಿಕ್ಷಕರಿಗೆ ಮತ್ತೆ ನಿಮಗೂ ಎಲ್ಲರಿಗೂ ಕೂಡ ಸಿಕ್ಕಿದೆ. ಈ ಅವಕಾಶವನ್ನ ಕಲ್ಪಿಸಿರೋರು ಯಾರು ಅಂದ್ರೆ ವಿದ್ಯಾರ್ಥಿಗಳೇ. ಇದೇ ಶಾಲೆಯಲ್ಲಿ ಓದಿರ್ತಕ್ಕಂತಹ ಹಳೆ ವಿದ್ಯಾರ್ಥಿಗಳು ಅವರು ಹನ್ನೆರಡು ಎರ ಸಾವಿರದ ಒಂಬೈನೂರ ಹನ್ ಆ, ಎರಡು ಸಾವಿರದ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮ ನೆರವೇರಿಸ್ತಾ ಇರೋದು. ಇದು ಒಂದು ಈ ಸುವರ್ಣಹಳ್ಳಿ ಗ್ರಾಮದಲ್ಲಿ ನಿಜವಾಗ್ಲೂ ಸುವರ್ಣ ಅವಕಾಶ ಶಿಕ್ಷಕರಿಗೆ ಈ ಸಿಕ್ಕಿರ್ತಕ್ಕಂತ ಇದೊಂದು ಸಂದರ್ಭ. ಇಲ್ಲಿ ಮುಖ್ಯವಾಗಿ ಏನ್ ಹೇಳ್ಬೇಕಪ್ಪ ಅಂದ್ರೆ, ಇವರು ಮೊಟ್ಟ ಮೊದಲಿಗೆ ಇಲ್ಲಿ ಕೆಲಸಕ್ಕೆ ಅವ್ರು ಬಂದಾಗ ನಾನು ನಿಮ್ಮ ತರಾನೇ ವಿದ್ಯಾರ್ಥಿಯಾಗಿದ್ದೆ. ನಾನು ವೆಂಕಟೇಂದ್ರ ಶಾಲೆನಲ್ಲಿ ಓದ್ತಾ ಇದ್ದೆ. ಆಗ ಇಲ್ಲಿ ಈ ಶಾಲೆನಲ್ಲಿ ನೂರ ಮೂವತ್ತರಿಂದ ನೂರ ಐವತ್ತು, ನೂರ ಅರವತ್ತು ಜನ ಮಕ್ಕಳು ವಿದ್ಯಾರ್ಥಿಗಳು ಈ ಶಾಲೆನಲ್ಲಿ ಓದ್ತಾ ಇದ್ರು. ಈ ಶಾಲೆಯಿಂದ ಈ ಮ- ಶಿಕ್ಷಕರು ಮಕ್ಕಳನ್ನ ಸ್ಪೋರ್ಟ್ಸ್ ಗೆ ಕರ್ಕೊಂಡ್ ಬರ್ತಾ ಇದ್ರು. ಸ್ಪೋರ್ಟ್ಸ್ ಕರ್ಕೊಂಡ್ ಬರ್ತಾ ಇದ್ದಾಗ ಯಾವ ಇದ್ರಲ್ಲೂ ಯಾವ ಕಾಂಪಿಟೇಷನ್ ಅಲ್ಲಾದ್ರೂ ಆಗ್ಲಿ, ಖೋಖೋ, ಕಬಡ್ಡಿ, ಯಾವುದೋ ಒಂದು ಓಟದ ಸ್ಪರ್ಧೆ, ಲಾಂಗ್ ಜಂಪ್, ಹೈ ಜಂಪ್, ಎಲ್ಲದರಲ್ಲೂ ಸುವರ್ಣಹಳ್ಳಿ ಶಾಲೆ, ಸುವರ್ಣಹಳ್ಳಿ ಶಾಲೆ ಪ್ರೈಸ್ ಬರ್ತಾ ಇತ್ತು. ಅಂತಹ ಒಂದು ಉತ್ತಮ ಶಿಕ್ಷಕರು ಇಲ್ಲಿ ಕೆಲಸ ಮಾಡ್ತಾ ಇದ್ರು. ನಾನು ನಿಮ್ಮಂತ ಚಿಕ್ಕ ಮಗು ಆಗಿದ್ದಾಗಿಂದ ನಾನು ಈ ಶಿಕ್ಷಕರನ್ನು ಕಂಡಿದ್ದೆ. ಸುವರ್ಣ ಅಕ್ಷರಗಳಲ್ಲೇ ಬರ್ತಿದ್ದಾರೆ ಒಮ್ಮೆ. ಅಂತಹ ಶಿಕ್ಷಕರು ಎಲ್ಲಾ ಕಡೆ ಚೆಲ್ಲಾಪಿಲ್ಲಿ ಆಗೋಗಿದ್ರು. ಅಂತವರನ್ನೆಲ್ಲ ಇಲ್ಲಿ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಿರೋದು ಅಂದ್ರೆ ಅದು ಸಾಮಾನ್ಯದ ವಿಷಯ ಅಲ್ಲ, ತುಂಬಾ ಸಂತಸದ ವಿಷಯ. ಈ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆ, ಪ್ರೋತ್ಸಾಹವನ್ನು ನೀಡಿದಂತಹ ಹಳೆ ವಿದ್ಯಾರ್ಥಿಗಳಿಗೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.